ಮೇಡಮ್ ಮೇಡಮ್ ಬಲೆ ದುಂಬಲೆ.
ಇವತ್ತು ಉಡುಪಿ ಜಿಲ್ಲಾ ನಾಗರಿಕ ಸಮಿತಿ ಮತ್ತು ಜಹಾಂಗೀರ್ ಭಟ್ ಕಲ್ಸಂಕ ಇವರ ನೇತೃತ್ವದಲ್ಲಿ ನಾವು ಇವತ್ತು ನಮ್ಮ ಭಾರತದ ಪ್ರತಿಭೆ, ಒಂದು ಪ್ರತಿಭಾವಂತವಾದಂಥ ಮಹಿಳೆಯರಿಗೆ ನಾವು ಇವತ್ತು ಪ್ರೋತ್ಸಾಹ ಕೊಡೋದಕ್ಕೋಸ್ಕರ ಅವರ ಒಂದು ಏನು ಪ್ರಶಸ್ತಿಯನ್ನು ಗಳಿಸಿದ್ದಾರೆ ಅಥವಾ ಒಂದು ವರ್ಲ್ಡ್ ಕಪ್ ಅನ್ನು ಪಡೆದಿದ್ದಾರೆ ಅನ್ನೋ ಹೆಮ್ಮೆಯ ವಿಚಾರದಲ್ಲಿ ನಾವಿಲ್ಲಿ ಉಡುಪಿ ಸಿಟಿ ಬಸ್ ಸ್ಟ್ಯಾಂಡ್ನಲ್ಲಿ ವಿಜಯೋತ್ಸವವನ್ನು ಆಚರಣೆ ಮಾಡ್ತಿದ್ದೇವೆ. ಆದರೆ ಆ ಸಲುವಾಗಿ ನಾವು ವಿಜಯದ ಶಾಸನ ಸಲುವಾಗಿ ನಾವು ಅವರಿಗೆ ಬೇಕಾಗುವಂತಹ ಏನು ಸ್ವೀಟನ್ನು, ಒಂದು ಜಹಾಂಗೀರ್ ಜಿಲೇಬಿ ಮತ್ತು ಇನ್ನೊಂದು ಇನ್ನಿತರ ಸ್ವೀಟನ್ನು ನಾವು ಬಿಸಿ ಬಿಸಿ ತಯಾರಾಗಿ ಮಾಡಿಕೊಂಡು ಎಲ್ಲ ಸಾರ್ವಜನಿಕರಿಗೆ ಹಂಚುತ್ತಿದ್ದೇವೆ. ಹಾಗೆ ಮಹಿಳೆಯರು ಕೂಡ ಇನ್ನು ಮುಂದೆ ಮುಂದೆ ಬಂದು ಮಹಿಳೆಯರು ಕೂಡ ಇನ್ನು ಮುಂದೆ ನಾನಾ ರೀತಿಯ ಕ್ರೀಡೆಗಳಲ್ಲಿ ಅವರು ಪ್ರಶಸ್ತಿಯನ್ನು ಪಡೆದುಕೊಳ್ಳಬೇಕಂತೇಳಿ ನಾನು ಈ ಮೂಲಕ ವಿನಂತಿಸಿಕೊಳ್ತಿದ್ದೇನೆ. ಹಾಗೆ ನಮ್ಮ ಇವತ್ತು ಮಾಡಿದಂಥ ಇಂಡಿಯಾದ ಯಾರು ಟೀಮ್ಗಳಿವೆ, ಅವರಿಗೆಲ್ಲರಿಗೂ ನಾವು ನಮ್ಮ ಸಾರ್ವಜನಿಕರ ಪರವಾಗಿ ನಾವು ಹೆಮ್ಮೆಯನ್ನು ವ್ಯಕ್ತಪಡಿಸುತ್ತಾ ನಾವು ವಿಜಯೋತ್ಸವ ಆಚರಿಸಿಕೊಳ್ತೇವೆ.